ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಕಲಬುರಗಿ ಜಿಲ್ಲೆ ಜೇವರ್ಗಿ ತಾಲೂಕಿನಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಿ ಭೀಮವಾದ ತಾಲೂಕಾ ಸಂಚಾಲಕರು ರವಿಕುಮಾರ್ ಎಂ ಅವರು ವ್ಯಕ್ತಪಡಿಸಿದ್ದಾರೆ. ಸಾಕಷ್ಟು ಬಾರಿ ಪುರಸಭೆ ಮತ್ತು ತಹಸೀಲ್ದಾರ್ ಹಾಗೂ ತಲಾಟಿ ಅವರಿಗೆ ಮನವಿ ಮಾಡಿಕೊಂಡರೂ ಈ ಹೊಲದ ಪಕ್ಕದಲ್ಲಿ ಇರುವಂತಹ ನಾಲಿ ನಿರ್ಮಾಣ ಮಾಡುತ್ತಿಲ್ಲವೆಂದು ಹೊಲದ ಮಾಲೀಕರು ಸರ್ವೆ ನಂಬರ್ ಇಪ್ಪತ್ತಾರು ಬಾರ್ ಒಂದು ಜಿತೇಂದ್ರ ಪಗ್ಗ, ಇಪ್ಪತ್ತಾರು ಬಾರ್ ಎರಡು, ಇಪ್ಪತ್ತಾರು ಬಾರ್ ಮೂರು ರಾಘವೇಂದ್ರ ಪಗ್ಗ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಏನಪ್ಪಾ ಅಂದ್ರೆ ವಿರ್- ಉದ್ದೇಶ ವಿಡಿಯೋ ಮಾಡೋದು, ಆ, ಸುಮಾರು ಮೂರರಿಂದ ನಾಲ್ಕೈದು ಬಾರಿ ಹೊಲದಲ್ಲಿ ನೀರು ಬರ್ತಿದೆ. ತಹಸೀಲ್ದಾರ್ ಹಾಗೂ ಮತ್ತೆ ತಲಾಟಿ ಸಾಬ್ರಿಗೆ, ಪುರಸಭೆ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಕೊಟ್ರೇನು ಯಾರು ಒಬ್ರು ಕೇರ್ ಮಾಡ್ತಿಲ್ಲ. ಇಲ್ಲಿ ನೋಡ್ತಿರೋದು ನಾಲಿ. ಈ ನಾಲಿನ ಸರಿಪಡಿಸ್ರಿ, ನಮ್ಮ ಹೊಲ್ದಾಗ ನೀರ್ ಬರಲ್ಲ ಅಂತ ಹೊಲದವ್ರು ಎಷ್ಟೋ ಬಾರಿ ಹೇಳಿದ್ರೇನು ಕೂಡ ಯಾವುದೇ ಒಂದು ಅಧಿಕಾರಿ, ಸಂಬಂಧಪಟ್ಟಂತ ಅಧಿಕಾರಿ ಇಲ್ಲಿ ಬಂದು ಪಂಚನಾಮ ಮಾಡ್ತಿಲ್ಲ, ಅದ್ರ ಬಗ್ಗೆದಲ್ಲಿ ತನಿಖೆ ತಗೊಳ್ತಿಲ್ಲ, ಸರಿಯಾದ ಕ್ರಮನೂ ತಗೊಳ್ತಿಲ್ಲ ಅವರು.
ಜೇವರ್ಗಿ ಪುರಸಭೆ ಅಧ್ಯಕ್ಷರಿಗೂ ಹೇಳಿದ್ದೇವೆ, ಮಾ ಗುರು ಎಂ ಜಿ ಮಾಲಿ ಪಾಟೀಲ್ ಅವ್ರಿಗೂ ಹೇಳೀವಿ, ಎಸ್ ಐ ಅವ್ರಿಗೂ ಹೇಳೀವಿ ರೀ, ಚೀಫ್ ಆಫೀಸರಿಗೂ ಹೇಳಿದೆ. ನನಗೆ ನನ್ನ ಬೆಳೆ ಹಾಳಾದದ್ದು ಪರಿಹಾರ ಕೊಡ್ಲಕ್ಕಿಲ್ಲ, ಆದ್ರೆ ಇಲ್ಲಿ ಬಂದು ಹಾನಿ ಆದದ್ದು ನಾಲಿದ ಪುರಸಭೆ ನಾಲಿ ಎಲ್ಲಿದಂದ್ರೆ ಹಳೆ ಪೊಲೀಸ್ ಸ್ಟೇಷನ್ನಿಂದ ರೀ ನಾಲಿ ಇದ್ದದ್ದು ಕಂಟಿನ್ಯೂ ಚಾಲು ಅದ ಇಲ್ಲಿದು. ತಹಸೀಲ್ದಾರಿಗೂ ಮನವಿ ಕೊಟ್ಟು ತಿಳಿಸಿ ಹೇಳಿದೆ. ಅದು ನಮ್ಮ ಶಾಸಕರನ್ನು ಬಂದು, ನಮ್ಮ ಜೇವರ್ಗಿ ಶಾಸಕರ ಪ್ರೆಸೆಂಟ್ ಶಾಸಕರನ್ನು ಬಂದು ನೋಡಿ ಹೋದರು. ಈ ಈ ಹೊಲದಲ್ಲಿ ನಿಂತು ಫೋಟೋನು ತೆಕ್ಕೊಂಡು ಹೋದರು. ವಿತ್ ಎಲ್ಲರಿಗೆ ಹೇಳಿದರು. ಒಟ್ಟ ಈಗ ಹದಿನೈದು ದಿನದ ಹೊತ್ತ ಕ್ರಮೇಣವಾಗಿ ನನ್ನ ಹೊಲದಲ್ಲಿ ಸತತವಾಗಿ ಹಳ್ಳ ಹರಿದಂಗೆ ಹರಿಲಕತ್ತಿದೆ. ಆದರೂ ಒಬ್ಬ ಆಫೀಸರ್ನು ರೈತನ ಬಾಗೆದ ಕೇರ್ಲೆಸ್ಸೇ ತೋರಿಸ್ಲಕತ್ತಾರ. ಈ ಇದ್ದ ತಹಸೀಲ್ದಾರಿಗೂ ಮನವಿ ಕೊಟ್ಟೆ, ಬರ್ರಿ ಸರ ದಯವಿಟ್ಟು ಅದು ನಾಲಿ ಕೇಳಲಾಗ್ಯಾರ, ಚೀಫ್ ಆಫೀಸರ್ನ ಕೇಳಲಾಗ್ಯಾರ, ಎ ಡಬ್ಲ್ಯೂ ಕೇಳಲಾಗ್ಯಾನ, ಎಸ್ ಐ ಕೇಳಲಾಗ್ಯಾನ ಅಂತ ಹೇಳಿದ್ರೆ ಬರ್ತಾರ, ನೋಡ್ತಾರ, ಹೋಗ್ತಾರ. ಒಟ್ಟ ಕೇರ್ಲೆಸ್ ಮಾಡ್ತಾರೆ. ಈ ನಮ್ಮನ್ನ ಕೇರ್ಲೆಸ್ ಇದ್ದಂಥ ತಾಲೂಕದಾಗ ಎಲ್ಲಿನೂ ನೋಡಿಲ್ಲ ನಾವು. ಬೇಜಾರು ಇದ್ದಂಥ ವ್ಯಕ್ತಿಗಳು ಹರ ಇಲ್ಲಿ ಜೇವರ್ಗಿಯಲ್ಲಿ ತಮ್ಮ ಲಂಚಕೋರ ಕೆಲಸ ಆದ್ರೆ ಮಾಡಂದ್ರೆ ಮಾಡುತ್ತಾರೆ. ಈ ನಾಲಿ ಜೈ ಸಾಬ್ರು ಮತ್ತು ಮೈಂದ್ರಕರ್ ಚಂದನ್ನ ಮಾಲಿಗೌಡ್ರ ಗುರು ಅವರು ಕಲ್ತಿ ನಾಲಿ ಕೆಲಸ ಮಾಡ್ಕೊಂಡು ಬಿಲ್ ಎತ್ಕೊಂಡು ತಿಂದರು. ನಾಲಿಯನ್ನು ಪೂರಾ ಹಳ್ಳಕ್ಕೆ ಎಲ್ಲಿದು ಇದು ಡ್ರಾಪ್ ಎಲ್ಲಿ ನಿಂತ ಕೆಲಸ ಅಲ್ಲಿ ನಿಂತು ತೆಗಸ್ರಿ, ರೈತರಿಗೆ ಹಾನಿ ಆಗ್ತದಂತ ಮನವಿ ಕೇಳ್ಕೊಂಡೆ ಮೂವರಿಗೆ, ಜೈ ಸಾಬಗ, ಚಂದನಗ, ವಿತ್ ಮಾಲಿಗೌಡ್ರ ಗುರು ಅಧ್ಯಕ್ಷರಿಗೇನು ಕೇಳ್ಕೊಂಡ್ರು. ಅವ್ರ ಬಳಿ ಮಾನವೀಯತೆ ದೃಷ್ಟಿನೇ ಬರಲ್ಲ, ಅದು ಬರೀ ಫೋನ್ಯಾಗ ಹೇಳ್ತಾರ. ಅದೊಂದು ಡ್ರೈವರ್ ಮಾಡ್ಯಾರ. ಸುರಿಗೆ ಹೇಳಿನಂತಾರ್ರಿ, ಮಾನವತೆ ದೃಷ್ಟಿನೆಲ್ಲ ಬಿಲ್ ಎತ್ಕೊಂಡು ತಿನ್ನು ಅಂದ್ರೆ ಈ ಸದ್ಯ ತಿಂತಾರೆ. ಹೊಸ ಮಂದಿ ಸ್ಟಾಫ್ ಬಂತು ಹಂಚ್ಕೊಂಡು ತಿಂತಾರೆ. ಬಂದು ಇದೊಂದು ಕೆಲಸ ಮಾಡಿಕೊಡಲ್ಲ ಯಾರ. ನಿಮ್ಮ ಎಲ್ಲ ಸಂಘಟನೆದವ್ರಿಗೂ ತಿಳಿಸಿನ, ಎಲ್ಲ ಪೇಪರ್ದವ್ರಿಗೂ ಹೇಳಿದ್ವಿ. ವಿಜಯ್ ಕುಮಾರ್ ಕಲ್ಲಾ ಅವ್ರಿಗೂ ಹೇಳಿದ್ವಿ. ವಿಜಯ್ ಕುಮಾರ್ ಕಲ್ಲಾ ಅವರೂ ಪೇಪರ್ದಾಗ ಫಸ್ಟ್ ದಿನ ಕೊಟ್ಟರು, ಜೇವರ್ಗಿ ತಾಲೂಕಿನಲ್ಲಿ ಹೀಗೆ ಮಳೆ ಬಂದು ಹಾನಿಯಾಗಿದೆ ಅಂತ ಕೊಟ್ಟರು. ಆ ವಿಜಯ್ ಕುಮಾರ್ ತ ಕಲ್ಲಾ ಅವ್ರಿಗೂ ಕರೆದೆ, ಬರೀ ಸರ ಜರ ಅದು ನಾಲಿ ಮುನ್ಸಿಪಾಲ್ಟಿದು ನೀರು ಹೊಕ್ಕೊಂಡು ಅಂತ. ಅವರು ಬರ್ಲಾಕ್ತಾ ಇರಲಿಲ್ಲ. ಪುಗ್ಸೆಟ್ಟೆ ಪೇಪರ್ ಸ್ಟೇಟ್ಮೆಂಟ್ ಕೊಡು ಅಂದ್ರೆ ಕೊಡ್ತಾರ. ನಾವು ಇಷ್ಟು ಎಲ್ಲರಿಗೆ ತಿಳಿಸಿಕೊಟ್ಟದ್ದು ಆಗ್ಯದ, ಎಲ್ಲ ಆಫೀಸರಿಗೆ ರಿಕ್ವೆಸ್ಟ್ ಮಾಡ್ಕೋದೂ ಆಗ್ಯದ. ಇವತ್ತಿಗೆ ಏನು ನಾ ಇದು ನೋಡಿನೂ ಬರಲಿಲ್ಲ. ನಾನು ಬಂದು ಪರಿಹಾರ ಇದು ನನಗೆ ಕೊಡ್ಲಿಕ್ಕೂ ಇಲ್ಲ, ರೈತಂದು ಲಾಸ್ ಆದದ್ದು. ನಿಮ್ಮ ಪುರಸಭೆದು ಏನದಲ್ಲ, ವರ್ಕ್ ಬಿಲ್ ಎತ್ಕೊಂಡು ತಿಂತಿರಲ್ಲ, ಎಲ್ಲ ಸ್ಟಾಪ್ ಬಂತು. ಅದು ತಿಂದದ್ದು ಋಣ ಮುಟ್ಟಿಸ್ರಿ ಮಂದಿದು, ಒಯ್ದು ಹಳ್ಳಕ್ಕೆ ಹಚ್ಚ್ರಿ ಆ ನೀರು. ಯಾಕಂದ್ರೆ ರೈತರು ಉಳಿಬೇಕಾದ್ರೆ ನಿಮ್ಮ ಹೆಂಡ್ರ ಮಕ್ಳಿಗೆ ಹೆಂಗೆ ಒಯ್ದು ಕೊಡ್ತಿರಲ್ಲ, ನಮ್ಮ ಹೆಂಡ್ರ ಮಕ್ಳಿಗೇನು ಒಯ್ದು ಕೊಡ್ಲಾಕ ಏನದ ದುಡ್ದು ಉಳ್ಳಕತ್ತೀವಿ ನಾವು, ನಿಮ್ಮ ಮನೇದು ಕೇಳಕತ್ತಿಲ್ಲ. ಆದ್ರೆ ನಿಮ್ಮಲ್ಲಿ ಬತ್ತು ಅಂದ್ರೆ ಇದು ನೋಡಿ ಬಂದು ಮಾಡಿರಿ. ಎ ಡಬ್ಲ್ಯೂಗೂ ಹೇಳೀನಿ, ಎಸ್ ಐಗೆ ಹೇಳೀನಿ, ಜೈಗೆ ಹೇಳೀನಿ, ಚೀಫ್ ಆಫೀಸರ್ಗೆ ಹೇಳೀನಿ, ತಹಸೀಲ್ದಾರ್ದವ್ರಿಗೂ ಹೇಳಿದೆ. ಕರ್ಕೊಂಡು ಬಂದು ಮುನ್ಸಿಪಾಲ್ಟಿಯಾಗ ಹೇಳಿದ್ರು, ಅದು ಜೈ ಹೇಳಿದ್ರು, ಆಯ್ತು ಕಳಿಸಿದ್ರು, ವಿತ್ ವಿಚಾರ ಮಾಡಿದ್ರು, ಅಲ್ಲಿಗೆ ಬಿಟ್ಟರು. ಇನ್ನೂ ಹಳ್ಳಾರ್ದಂಗೆ ಹರಿತದೆ ಇದು ಮುನ್ಸಿಪಾಲ್ಟಿ ನಾಲಿ ನೀರು, ಚರಂಡಿ, ಊರು ಸಭೆ ಪುರಸಭೆ ನೀರು ಬರೋದೇ ನನ್ನ ಹೊಲದಲ್ಲಿ. ಆದರೆ ಈಗ ನಾವು ಎಲ್ಲ ಸಂಘಟನೆಗಾರದವ್ರಿಗೆ ಕರೆದೇನದ, ನೀವು ಮಾಡಲಿಲ್ಲ ಇದು ನೋಡಿ ಅಂದ್ರೆ ನಾ ಎಲ್ಲರಿಗೆ ಕರೆಸಿ ಹೋರಾಟ ಮಾಡ್ಬೇಕಾಗ್ತದ. ರೋ ರಸ್ತೆ ರೋಕ ಮಾಡಿ ಎಲ್ಲರಿಗೆ ಏನದ ಎಚ್ಚರ ಕೊಡ್ತೀನಿ ನೋಡ್ರಿ. ಇದು ಏನಿದ್ರು ತಿದ್ಕೋರಿ, ನನಗೇನು ನಿಮ್ಮದು ದುಡ್ಡು ಬೇಕಾಗಿಲ್ಲ, ಏನಿಲ್ಲ. ಇದೇನದ ಹಳ್ಳಕ್ಕೆ ಒಯ್ದು ನಾಲಿ ಹಚ್ಚ್ರಿ. ಇದು ಹಚ್ಚಲಿಲ್ಲ ಅಂದ್ರೆ ದೊಡ್ಡ ಕ್ರಮೇಣವಾದ ಶಿಕ್ಷೆ ಅನುಭವಿಸ್ತೀರಿ ನೋಡ್ರಿ. ದಯವಿಟ್ಟು ಹೆಚ್ಚು ಏನೂ ಹೇಳಲ್ಲ. ನಿಮ್ಮ ಬಳಿ ಮಾನವೀಯತೆ ದೃಷ್ಟಿ ಇತ್ತಂದ್ರೆ ಇದು ಬಂದು ಮಾಡಿಕೊಟ್ಟು ಹೋಗ್ರಿ.